ಬಾ ಕಾರ್ತಿಕ್ ವೀರಾರ್ಜುನ ಬಾ. ಏನು ನೀನು ನನ್ನ ಆಶ್ರಮಕ್ಕೆ ಬರಲು ಕಾರಣವೇನು ಕಾರ್ತಿಕ್ ವೀರಾರ್ಜುನ?
ಗುರುಗಳೇ, ನನ್ನ ದೇಶದಲ್ಲಿ ದನಕರುಗಳು ಹಾಗೂ ನನ್ನ ಪ್ರಜೆಗಳು ಅನ್ನ ನೀರ ಇಲ್ಲದೆ ಬಳಲುತ್ತಿರುವರು. ಅದಕ್ಕಾಗಿ ನಿಮ್ಮಲ್ಲಿದ್ದ ಕಾಮಧೇನು ಕಲ್ಪವೃಕ್ಷವನ್ನು ಕೊಟ್ಟು ನಮ್ಮನ್ನು ಕಾಪಾಡಬೇಕು ಗುರುಗಳೇ.
ನೋಡು ಕಾರ್ತಿಕ್ ವೀರಾರ್ಜುನ, ಆ ಕಾಮಧೇನು ಕಲ್ಪವೃಕ್ಷ ನನ್ನ ಹತ್ತಿರ ಬರುವುದಿಲ್ಲ, ಅದು ರೇಣುಕೆ ಹತ್ತಿರ ಇದೆ. ಅವಳು ಕೊಟ್ಟರೆ ಇಸಿದುಕೊಂಡು ಹೋಗು, ಕೊಡದಿದ್ದರೆ ನಾನೇನು ಮಾಡಲಿ?
ಹಾಗಾದ್ರೆ ತಾಯಿನಾದರೂ ವಿಚಾರ ಮಾಡುತ್ತೇನೆ ಗುರುಗಳೇ.
ಹೋಗಿ ಬರುವಂತವನಾಗು ಕಾರ್ತಿಕ್ ವೀರಾರ್ಜುನ.
ನಮ್ಮ ನಮ್ಮ ತಾಯಿಯವರೇ, ತಮ್ಮ ಪಾದ.
ನಿಮಗೆ ಜಯವಾಗಲಿ ಕಾರ್ತಿಕ ರಾಜರೇ. ಮೇಲೆ ತಯಾರಿ ಏನು ರಾಜರೇ? ಇತ್ತ ಬರುವ ಕಾರಣ ಏನು ರಾಜರೇ?
ಏನು ತಾಯಿಯವರೇ?
ಏನೋ ರಾಜರೇ?
ನನ್ನ ದೇಶದಲ್ಲಿ ದನಕರಗಳು ಹಾಗೂ ನನ್ನ ಪ್ರಜೆಗಳು ಅನ್ನ ನೀರ ಇಲ್ಲದೆ ಬಳಲುತ್ತಿರುವರು. ಅದಕ್ಕಾಗಿ ತಮ್ಮಲ್ಲಿರುವ ಕಾಮಧೇನು ಕಲ್ಪವೃಕ್ಷವನ್ನು ಕೊಟ್ಟು ನಮ್ಮನ್ನು ಕಾಪಾಡಬೇಕು ತಾಯಿಯವರೇ.
ಏನು ರಾಜರೇ, ನಿಮ್ಮ ದನ ಕರುಗಳು ನಿಮ್ಮ ಪರಿಚಯಗಳನ್ನು ಅನ್ನ ನೀರಿಲ್ಲದ ಬಳಲುತ್ತಿದ್ದರೆ ಏನು ಮಾಡಲಿ? ಈ ನನ್ನ ಕಾಮಧೇನು ಕಲ್ಪವೃಕ್ಷ ನನ್ನ ತಿರಿಲ್ಲ, ನನ್ನ ಪತಿಯಾದ ಜಮದಗ್ನಿ ತೆರೆಯುವುದು. ಅವರು ಕೊಟ್ಟಿದ್ದರೆ ತೆಗೆದುಕೊಂಡು ಹೋಗ್ರಿ, ಅವರು ಕೊಡದಿದ್ದರೆ ಮರಳಿ ಮನೆಗೆ ಹೋಗಿ ರಾಜರೇ. ಈ ಮಾತಿಗೆ ನಾ ಏನು ಮಾಡಲಿ?
ಹೋ ಆಯ್ತು ರೀ ತಾಯಿಯವರೇ, ತಂದೆನಾದರೂ ವಿಚಾರ ಮಾಡುತ್ತೇನೆ.
ಆಗಲೇ ರಾಜರೇ, ನಿಮಗೆ ಜಯವಾಗಲಿ. ಹೊಯ್ ಬರುತ್ತಾಗ್ರಿ.
ಆಗ ಓಹೋ, ತಂದೆಯನ್ನು ಕೇಳಿದರೆ ಅವಳ ಹೆಂಡತಿ ಮೇಲೆ ಹಾಕುವನು, ಹೆಂಡತಿನ ಕೇಳಿದರೆ ಅವಳ ಗಂಡನ ಮೇಲೆ ಹಾಕುವಳು. ಇರಲಿ, ಇದೇ ಒಳ್ಳೆ ಸಮಯ. ಜಮದಗ್ನಿ ಮಹಾಮುನಿಗಳು ತಪಸ್ಸಿನಲ್ಲಿ ಕುಳಿತಿರುತ್ತಾರೆ. ಅಲ್ಲಿ ಅವರನ್ನು ಕತ್ತರಿಸಿ ಆ ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಹೋಗುತ್ತೇನೆ. ಕೊಂಡ್ರ ಮಗನ. ಜೈ ಶಂಕರ, ಜೈ ಶಂಕರ, ಜೈ ಶಂಕರ.